ಇಸ್ಲಾಂ ಧರ್ಮ ಎಲ್ಲ ಮಾನವ ಕುಲಕ್ಕೆ. ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್. ಬೆಳಗಾವಿಯ ಕುಂದಾನಗರಿಯಲ್ಲಿ ಈದ್ ಮಿಲಾದ್ ಪ್ರಯುಕ್ತ ಲೋಕದ ಮನಸ್ಥಿತಿ ಬದಲಿಸಿದ ಮಹಾನ್ ಪ್ರವಾದಿ ಮೊಹಮ್ಮದ್ ಎಂಬ ಕಾರ್ಯಕ್ರಮ ಜರುಗಿತು. ಪ್ರವಾದಿ ಮೊಹಮ್ಮದರ ಬಗ್ಗೆ ಗುಣಗಾನ ಮಾಡಿ ಭಾಷಣ ಮಾಡಿದ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು, ಲೋಕದ ಮನಸ್ಥಿತಿ ಬದಲಿಸಿದ ಮಹಾನ್ ಪ್ರವಾದಿ, ಇಸ್ಲಾಂ ಧರ್ಮ ಕೇವಲ ಒಂದು ಸಮುದಾಯಕ್ಕಲ್ಲ, ಎಲ್ಲ ಮಾನವ ಕುಲಕ್ಕೆ ಎಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಹೇಳಿದರು. ಹೆಣ್ಣು ಭ್ರೂಣ ಹತ್ಯೆ ಮತ್ತು ಶಿಶು ಹತ್ಯೆಗಳನ್ನು ಮಹಾಪಾಪವೆಂದು ಸಾರಿ ಅದರ ನಿರ್ಮೂಲನೆಗೆ ಕಠಿಣ ಕಾನೂನು ಮೊದಲು ಪರಿಚಯಿಸಿದ್ದ ಆ ಮಹಾನ್ ಪ್ರವಾದಿ ಮೊಹಮ್ಮದರು. ಶೋಷಣೆಯ ಬಡ್ಡಿ ಸಂಪೂರ್ಣ ನಿಷೇಧದ ಕಾನೂನು ಕೂಡ ಇವರೇ ಜಾರಿಗೊಳಿಸಿದರು. ಜೀತ ದಮನ, ದೌರ್ಜನ್ಯ, ಹೆಣ್ಣು ಮಕ್ಕಳ ಆಸ್ತಿಯ ಹಕ್ಕು, ಶಿಕ್ಷಣದ ಹಕ್ಕು, ಬೇಟಿ ಪಡಾವ್ ಬೇಟಿ ಬಚಾವ್ 1450 ವರ್ಷಗಳ ಹಿಂದೆ ಕಾನೂನು ತಂದರು. ವಿಧವಾ ವಿವಾಹದ ಹಕ್ಕು, ವರನ ಆಯ್ಕೆ ಹಕ್ಕು, ವಧುಧನದ ಹಕ್ಕು, ಆಡಳಿತ ಆದಾಯದ ಹಕ್ಕು ಮುಂತಾದ ಜಗತ್ತಿನ ನೂರಾರು ಪ್ರಥಮ ಹಕ್ಕುಗಳನ್ನು ಕಾನೂನು ಮೊದಲು ತಂದಿದ್ದು ಆ ಮಹಾನ್ ಪ್ರವಾದಿ ಮೊಹಮ್ಮದರು. ಕಳೆದ 1500 ವರ್ಷ ಲೋಕ ಚರಿತ್ರೆ ಅತಿ ಸಣ್ಣ ಕಾಲಘಟ್ಟ. ಈ ಕಾಲಘಟ್ಟದಲ್ಲಿ ಮುಂಚೂಣಿ ಜಗತ್ತಿನಲ್ಲಿ ಇಲ್ಲದ ಹಕ್ಕು, ಸಮಾನತೆ ಮತ್ತು ಅದಕ್ಕಾಗಿನ ವ್ಯಕ್ತಿತ್ವದ ಹುಟ್ಟು, ಹೋರಾಟ, ಅನುಷ್ಠಾನ ಇವರ ಜನ್ಮದ ನಂತರ ಸ್ಥಾಪಿಸಲಾಯಿತು. ಇದರ ಬಗ್ಗೆ ಜಗತ್ತಿನ ಸಾಮಾನ್ಯ ಜ್ಞಾನ ಮಾತ್ರವಲ್ಲ, ಸಣ್ಣ ಅಧ್ಯಯನವೂ ಇಲ್ಲ. ಹುಟ್ಟಿದ್ದೇ ಗುಲಾಮರಾಗಿ ಬದುಕಲು ಮತ್ತು ಜೀತ ಮಾಡಿಕೊಂಡಿರಲು ಎಂಬ ಮನಸ್ಥಿತಿಯನ್ನು ಶಾಶ್ವತವಾಗಿ ಬದಲಿಸಿ ಶೂದ್ರರಿಗೆ ಅಧಿಕಾರ ಮತ್ತು ಸಮಾನತೆಗಳ ಸನೇಹ ತಂದ ಇವರು ಸ್ಥಾಪಿಸಿದ ಕಾನೂನು. ಇಂದು ಅವರ ಜನ್ಮದಿನ. 63 ವರ್ಷ ಬದುಕಿ ಇಹಲೋಕ ತ್ಯಜಿಸಿದ ದಿನವೂ ಇಂದೇ. ಒಂದು ಕಡೆಯಲ್ಲಿ ಹುಟ್ಟಿಗಾಗಿ ಸಂಭ್ರಮ, ಇನ್ನೊಂದು ಕಡೆ ಸಾವಿಗಾಗಿ ಶೋಕ. ಲೋಕದ ಮನಸ್ಥಿತಿ ಬದಲಿಸಿದ ಮನುಕುಲದ ಮಹಾನ್ ಪ್ರವಾದಿ ಮೊಹಮ್ಮದ್ ಅವರು ರಸೋಲುಲ್ಲಾ ಜನ್ಮದಿನ ಸಂಭ್ರಮಿಸುವುದೇ ಹೆಚ್ಚು ಅರ್ಥಪೂರ್ಣ ಎಂದರು. ಈ ಸಂದರ್ಭದಲ್ಲಿ ಶಾಸಕ ರಾಜು ಶೇಟ್, ಮಾಜಿ ಶಾಸಕ ಫಿರೋಜ್ ಶೇಟ್, ಪೊಲೀಸ್ ಅಧಿಕಾರಿಗಳು, ಇಸ್ಲಾಂ ಧರ್ಮದ ಮೌಲ್ಯಗಳು, ಗಣ್ಯರು, ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
हजरत मोहम्मद सल्लल्लाहु अलैहि वसल्लम की अजमत और उनके असर रसूख को याद करें। नबी करीम हजरत मोहम्मद सल्लल्लाहु अलैहि वसल्लम वो शख्सियत है जो इंसानियत के लिए एक रहनुमा, रहबर और मशाल राह है। आपका पैगाम सिर्फ एक कौम तक महदूद नहीं है, बल्कि तमाम इंसानियत के लिए है। आपने इंसानियत को अमन, अदल और इंसाफ का दर्स दिया। आपके अखलाक, सब्र और रहमत की मिसाल दुनिया में कहीं और नहीं मिलती। आपने अपनी जिंदगी के हर पहलू में हम सबको ये सबक दिया है कि सबसे बढ़कर इंसानियत है, इंसानियत है। नबी करीम हजरत मोहम्मद सल्लल्लाहु अलैहि वसल्लम की जिंदगी एक ऐसी किताब है जिसमें हर शख्स के लिए रहनुमाई है, चाहे वो गरीब हो या अमीर, मजलूम हो या हकीम।
आपने हमेशा गरीबों, यतीमों और कमजोरों का साथ दिया है और उन्हें इज्जत और हक दिलाया है। आपका पैगाम आज भी जिंदा है और हमेशा रहेगा। आखिर में हम दुआ करते हैं कि अल्लाह हमें नबी पाक के रास्ते पर चलने की तौफीक अता फरमाए और हमें उनके पैगाम को अपनी जिंदगी का हिस्सा बनाने की हिम्मत दे। ला इलाहा इल्लल्लाह मोहम्मद रसूलुल्लाह। सभी को ईद उल मिलाद की मुबारकबाद देता हूँ। धन्यवाद।